ಅಂತೂ ಕಂಬ್ಯಾಕ್ ಮಾಡಿದ್ರು ರಕ್ಷಿತಾ ಶೆಟ್ಟಿ. ಸ್ಪರ್ಧಿಗಳನ್ನ ಪ್ರಶ್ನೆ ಮಾಡ್ತಾರಂತೆ ಕುಡ್ಲಾ ಕುವರಿ, ಉತ್ತರ ಕೊಡ್ತಾರಾ ಕಂಟೆಸ್ಟೆಂಟ್ಸ್. ಶುರುವಾಯ್ತು ಅಸಲಿ ಆಟ. ಶೋ ಶುರುವಾದ ಮೊದಲ ದಿನವೇ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿದ್ದ ತುಳುನಾಡಿನ ಕನ್ನಡತಿ ರಕ್ಷಿತಾ ಶೆಟ್ಟಿ ಇದೀಗ ಮರಳಿ ಬಂದಿದ್ದಾರೆ. ಅಫ್ಕೋರ್ಸ್ ಅವರು ಬಂದೇ ಬರ್ತಾರೆ ಅನ್ನೋದು ಗೊತ್ತೇ ಇತ್ತು ಬಿಡಿ. ಯಾವ ಆಧಾರದ ಮೇಲೆ ಇಷ್ಟು ಗ್ಯಾರಂಟಿಯಾಗಿ ಹೇಳ್ತಾ ಇದ್ದೀನಿ ಅನ್ನೋದು ನಮ್ಮ ಹಿಂದಿನ ವಿಡಿಯೋದಲ್ಲಿದೆ, ದಯವಿಟ್ಟು ಒಮ್ಮೆ ನೋಡಿ. ಈ ಬಾರಿ ರಕ್ಷಿತಾ ಶೆಟ್ಟಿ ಅಷ್ಟೇ ಕೂಲ್ ಅಂಡ್ ಕಾಮ್ ಆಗಿ ಬಂದ ಹಾಗೆ ಕಾಣಿಸ್ತಾ ಇಲ್ಲ. It's okay, ಯಾವತ್ತಿದ್ರೂ ಈ ಮನೆಯಿಂದ ಹೋಗೋದೇ ಅಲ್ವಾ ಅಂತ ಎಲ್ಲರಿಗೂ ಟಾಟಾ ಬಾಯ್ ಬಾಯ್ ಹೇಳಿ ಬೇಸರವಿದ್ದರೂ ನಗುಮುಖದಲ್ಲೇ ಹೊರಬಂದಿದ್ದ ಈಕೆ ಈಗ ರೆಬಲ್ ಆದಂತೆ ಕಾಣಿಸ್ತಾ ಇದೆ. ವಾಪಸ್ ಬಂದು ಸುದೀಪ್ ಜೊತೆ ವೇದಿಕೆ ಹಂಚಿಕೊಂಡಿರುವ ಇವರು ಕಿಚ್ಚ ಕೇಳಿದ ಪ್ರಶ್ನೆಗಳಿಗೆ ಖಡಕ್ ಆಗಿ ಉತ್ತರಿಸಿದ್ದಾರೆ. ತನ್ನನ್ನ ಹೊರಹಾಕಿದ ಸ್ಪರ್ಧಿಗಳನ್ನ ಪ್ರಶ್ನಿಸ್ತೀನಿ, ಯಾವ ಆಧಾರದ ಮೇಲೆ ಹೊರಗೆ ಹಾಕಿದ್ರು, ನನ್ನನ್ನ ಸಮಾಧಾನ ಮಾಡಿ ಕಳಿಸಿಕೊಟ್ರಲ್ಲ, ನನಗಾಗಿ ಯಾಕೆ ಯಾರು ಸ್ಟ್ಯಾಂಡ್ ತಗೊಳ್ಳಿಲ್ಲ, ಮನೆಯೊಳಗೆ ಹೋಗಿ ಪ್ರಾಪರ್ ರೀಸನ್ ಅನ್ನ ಕೇಳ್ತೀನಿ ಅಂತ ದಿಟ್ಟವಾಗಿ ಹೇಳಿದ್ದಾರೆ. ಈ ಬಾರಿ ಇವರ ಮುಖದಲ್ಲಿ ಅಸಹಾಯಕತೆ ಅಥವಾ ಬೇಸರ ಕಾಣಿಸ್ತಾ ಇಲ್ಲ. ಬದಲಿಗೆ ಆತ್ಮವಿಶ್ವಾಸ, ಎನರ್ಜಿ ಇವರಿಗಾಗಿ ಕಾಯ್ತಾ ಇದ್ದ ವೀಕ್ಷಕರನ್ನ ಇನ್ನಷ್ಟು ಥ್ರಿಲ್ ಮಾಡಿದೆ. ಇನ್ನು ಈ ಬಗ್ಗೆ ಮುಂದುವರೆದು ಮಾತನಾಡಿದ ಅವರು, ನಾನು ಹೇಗೆ ಆಟ ಆಡ್ತೀನಿ ಅಂತ ಅವರಿಗೆ ಗೊತ್ತೇ ಇಲ್ಲ. ಕೇವಲ ಪುಸ್ತಕದ ಕವರ್ ನೋಡಿ ಜಡ್ಜ್ ಮಾಡಿದ್ದಾರೆ. ಅವರಿಗಿಂತ ಮನೆಯಲ್ಲಿರಲು ನನಗೆ ಯೋಗ್ಯತೆ ಹೆಚ್ಚು, ಅದನ್ನ ನಾನು ಪ್ರೂವ್ ಮಾಡ್ತೀನಿ ಅಂತ ರಕ್ಷಿತಾ ಉತ್ಸುಕರಾಗಿ ಹೇಳಿದ್ದಾರೆ. ಇನ್ನು ಇತ್ತ ಸುದೀಪ್ ರಕ್ಷಿತಾ ಅವರಿಗೆ ಪ್ರಶ್ನೆ ಮರುಪ್ರಶ್ನೆ ಮಾಡಿ ಅವರ ಮಾತುಗಳನ್ನ ಕೇಳಿ ಎಂಜಾಯ್ ಮಾಡಿದ್ದಾರೆ. ಹಾಗೆ ಮನೆಯೊಳಗೆ ಹೋಗುತ್ತಿರುವ ಅವರಿಗೆ ಆಲ್ the best ಹೇಳಿ ಕಳುಹಿಸಿಕೊಟ್ಟಿದ್ದಾರೆ. ಮೊದಲ ದಿನವೇ ರಕ್ಷಿತಾ ಶೆಟ್ಟಿ ಎಲಿಮಿನೇಟ್ ಆಗಿದ್ರಿಂದ ಬಿಗ್ ಬಾಸ್ ವೀಕ್ಷಕರು ಬೇಸರ ವ್ಯಕ್ತಪಡಿಸಿದ್ರು. ಅಷ್ಟೇ ಅಲ್ಲ, ಶೋ ನೋಡುವ ನೋಡದ ಕರಾವಳಿ ಜನತೆ ನಮ್ಮ ಭಾಗದ ಹುಡುಗಿಗೆ ಅವಮಾನ ಆಗಿದೆ, ನ್ಯಾಯ ಬೇಕು ಅಂತ ರೌದ್ರ ರೂಪ ತಾಳಿದ್ರು. ಈ ರೀತಿ ಕಳುಹಿಸಿದ್ದು ತಪ್ಪು, ಶೋ ನೋಡೋದೇ ಇಲ್ಲ ಎಂದೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಬರೆದುಕೊಳ್ಳಲು ಆರಂಭಿಸಿದ್ರು. ವಾಪಸ್ ಬಂದೇ ಬರ್ತಾರೆ, ಇದು ಗಿಮಿಕ್ ಅಂತ ಗೊತ್ತಿದ್ರು ಬರ್ತಾರೋ ಇಲ್ವೋ ಅನ್ನೋ ಡೌಟಲ್ಲೇ ಇದ್ರು. ಜೊತೆಗೆ ಎಲಿಮಿನೇಷನ್ ಮಾಡೋವಾಗ ಆಂಕರ್ ಜಾನ್ವಿ ತಪ್ಪು ತಪ್ಪಾಗಿ ಮಾತನಾಡಿ ಕೆಲವರು ವೈರಲ್ ಆಗ್ತಾರೆ ಅಂತ ನೀಡಿದ ಕಾರಣಕ್ಕಂತೂ ಅವರನ್ನ ಟ್ರೋಲ್ ಮಾಡೋಕೆ ಶುರು ಮಾಡಿಬಿಟ್ಟಿದ್ರು. ಇನ್ನು ಇತ್ತೀಚೆಗೆ ರೆಬಲ್ ಆಗಿ ಕಾಣಿಸ್ಕೊಳ್ತಿರೋ ರಾಜಮಾತೆ ಅಶ್ವಿನಿ ಗೌಡ ಮಾತ್ರ ಅವರ ಪರ ಮಾತನಾಡಿದ್ರು. ಮುಗ್ಧ ಮನಸ್ಸಿನ ಚಿಕ್ಕ ಹುಡುಗಿ ನಮ್ಮ ನಡುವೆ ಇದ್ರೆ ಆ ಮುಗ್ಧತೆ ಮನೆಯನ್ನ ಇನ್ನಷ್ಟು ಚಂದವಾಗಿಸುತ್ತೆ. ಹಿರಿಕರಾದ ಮಲ್ಲಮ್ಮ ಇದ್ದಾರೆ, ಕಿರಿಯವರಾಗಿ ಆಕೆ ಇರ್ಲಿ ಅಂತ ರಕ್ಷಿತಾ ಕಡೆ ಸಾಫ್ಟ್ ಕಾರ್ನರ್ ತೋರಿಸಿದ್ರು. ಇನ್ನು ರಕ್ಷಿತಾ ಅವರನ್ನ ಹೀಗೆ ಕಳುಹಿಸಿದ್ದು ಅವರಿಗೆ ಪ್ಲಸ್ ಪಾಯಿಂಟೇ ಆಗಿದೆ. ಒಂದ್ ಕಡೆ ಪಾಪ ಹೀಗಾಯ್ತಲ್ಲ ಅಂತ ಸಿಂಪತಿ ಸಿಕ್ಕಿದ್ರೆ, ಇನ್ನೊಂದ್ ಕಡೆ ಆಕೆ ಸಿಚುವೇಶನ್ ಹ್ಯಾಂಡಲ್ ಮಾಡಿದ ರೀತಿಗೆ ಚಿಕ್ಕ ಹುಡುಗಿಯಾದ್ರೂ ಮೆಚುರಿಟಿ ಇದೆ ಅಂತ ಮೆಚ್ಚಿಕೊಂಡಿದ್ದಾರೆ.
ಇತರೆ ಸ್ಪರ್ಧಿಗಳ ಹಾಗೆ ಅಲ್ಲೇ ಉಳ್ಕೊಂಡಿದ್ರು ಇಷ್ಟು ಫ್ಯಾನ್ಸ್, ಸಿಂಪತಿ, ಪ್ರೀತಿ ಸಿಗ್ತಿರ್ಲಿಲ್ವೇನೋ. ಅದಕ್ಕೆ ನೋಡಿ, ಆಗೋದೆಲ್ಲ ಒಳ್ಳೇದಕ್ಕೆ ಅನ್ನೋದು. ಸದ್ಯ ಇದೀಗ ರಕ್ಷಿತಾ ಮತ್ತೆ ಬಿಗ್ ಬಾಸ್ ಮನೆಗೆ ಹಿಂತಿರುಗ್ತಾ ಇದ್ದಾರೆ. ಅವರ ಮುದ್ದು ಪೆದ್ದು ನಡವಳಿಕೆ, ಕನ್ನಡ ಕಲಿಯೋ ಮಾತನಾಡೋ ಹಂಬಲ, ಆಟ, ಅವರು ಇರೋ ರೀತಿ ನೋಡೋದಕ್ಕೆ ವೀಕ್ಷಕರು ಕಾತರತೆಯಿಂದ ಕಾಯ್ತಾ ಇದ್ದಾರೆ. ನೋಡೋಣ, ಅವರು ತಮ್ಮ ಆಟ ನಡವಳಿಕೆ ಮೂಲಕ ಇನ್ನಷ್ಟು ಜನರ ಮನಸ್ಸನ್ನ ಗಳಿಸಿ ಅಲ್ಲೇ ಉಳಿತಾರಾ ಅಥವಾ ಮತ್ತೆ ಬೇಗನೆ ಹೊರಗೆ ಬರ್ತಾರಾ ಅಂತ. ನಿಮಗೆ ನಮ್ಮ ಕಂಟೆಂಟ್ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನೆಲ್ ಆಹಾ ಬಿಟ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಹಾಗೂ ಶೇರ್ ಮಾಡಿ. ಈ ರೀತಿಯ ಇಂಟ್ರೆಸ್ಟಿಂಗ್ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ.